ಕೊಟೇಶನ್ ಹಾಕ್ಸ್ರಪ್ಪ ಬರ್ತೀನಿ ಅಂತೇಳಿ ಕ್ಯೂರಾಜ್ ಶೋರೂಮ್ ಹತ್ರ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಆಟೋಗೆ ಕ್ಯೂರಾಜ್ ಶೋರೂಮ್ ಅಂತ ಹೇಳಿ ಕೊಟೇಶನ್ ಹಾಕ್ಸಿದ್ದಾರೆ. ಈಗ ಹೋಗ್ತಾ ಇದ್ದೀನಿ ಕ್ಯೂರಾಜ್ ಶೋರೂಮ್ಗೆ ಹೋಗಿ ಇಲ್ಲಿ ಏನು ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಆಟೋ ಡ್ರೈವರ್ಸ್ಗಳು ತಿಳ್ಕೊಳ್ಬೇಕು. ನೋಡಿ, ಕ್ಯೂರಾಜ್ ಶೋರೂಮ್ಗೂ ಕೂಡ ಬಂದಿದ್ದು ಇವತ್ತು ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಆಗಲೇ ಎಸ್ ಟೆಕ್ ಮೋಟಾರ್ಸ್ಗೆ ಹೋಗಿದ್ದು, ಹೀಗೆ ಕ್ಯೂರಾಜಿಗೆ ಬಂದಿದ್ದು. ಕ್ಯೂರಾಜಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಏನು ಕ್ಲಾರಿಟಿ ಕೊಟ್ಟಿದ್ದಾರೆ ಅಂದರೆ, ನೋಡಿ, ಇವ್ರು ಎಲ್ಲೇ ಹೋದ್ರು ಕೂಡ ಈ ಶೋರೂಮಲ್ಲಿ ಎರಡು ನಲವತ್ನಾಲ್ಕು ಏಳ್ನೂರ ತೊಂಬತ್ತು, ಎರಡು ಐವತ್ತೆಂಟು, ಎರಡು ನಲವತ್ನಾಲ್ಕು ಈ ಥರ ಬರ್ದಿದ್ದಾರೆ ಎಸ್ ಟೆಕ್ಕಲ್ಲಿ. ಆದರೆ ಕ್ಯೂರಾಜಲ್ಲಿ ಇರೋ ಟು ಬಿ ಫ್ರ್ಯಾಂಕ್ ಬರ್ದಿದ್ದಾರೆ. ನೋಡಿ, ಚಾರ್ಸಿ ರೇಟು ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು. ಏನು ನೀವು Bajaj C N G auto ತಗೊಳ್ತೀರಾ, actually ಚಾರ್ಸಿ ರೇಟ್ ಇರೋದೇ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು. ಅದಕ್ಕೆ ಜಿ ಎಸ್ ಟಿ ಬಿಲ್ ಕೊಡ್ತೀನಿ, ಬಲ್ಕ ಕೊಡ್ತೀನಿ ಅಂತಾರೆ. ಅದಾಮೇಲೆ ನೋಡೋಣ. ಈಗ ನಾನು ನಿಮ್ಗೆ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಐದು ಸಾವಿರದ ನಾನೂರ ಹನ್ನೆರಡು ಇದು ಬಂದು ಆರ್ ಟಿ ಒ ಚಲನ್. ಅದು ಯಾರು ಫೋಟೋ ಹೊಡ್ಕೊಂಡಿದ್ದು ಮೊಬೈಲಲ್ಲಿ? ಆರ್ ಟಿ ಒ ಚಲನ್ ಓಪನ್ ಮಾಡು, ಅದಕ್ಕೆ ಪಕ್ಕ ಚಲನ್ ಸಿಗುತ್ತೆ, ಅದ್ರದ್ದೇನು ತೊಂದರೆ ಇಲ್ಲ. ಅದು ಆರ್ ಟಿ ಒ ಚಲನ್ ಕಟ್ಟೋ ದುಡ್ಡಿದೆ. ಒಂಬತ್ತು ಸಾವಿರದ ಏಳ್ನೂರ ಹದಿನಾಲ್ಕು. ನೋಡಿ, ಇದು ಇನ್ಶೂರೆನ್ಸ್ ಅಮೌಂಟ್ ಅಂತ ಹೇಳಿ ಬರ್ದಿದ್ದಾರೆ. ನೋಡಿ, ಇದು ಆರ್ ಟಿ ಒ ಚಲನ್, ಇದು ಐದು ಸಾವಿರದ ನಾನೂರ ಹನ್ನೆರಡು ಆರ್ ಟಿ ಒ ಚಲನ್ನು. ಇದ್ರದ್ದೇನು ಫ್ರಾಡ್ ಆಗಲ್ಲ, ಆರ್ ಟಿ ಒದಲ್ಲಿ ಕಟ್ಟಿರುವಂಥ ಚಲನ್ನು ಕೊಡ್ತಾರೆ. ಇನ್ಶೂರೆನ್ಸ್ ಒಂಬತ್ತು ಸಾವಿರದ ಏಳ್ನೂರ ಹದಿನಾಲ್ಕಿದೆ. ಇದರಲ್ಲಿ ನಾವು ಐದು ಸಾವಿರ ರೂಪಾಯಿಗೆ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಅದಕ್ಕೆ ಯಾರು ಒಪ್ಪಕ್ಕೆ ರೆಡಿ ಇಲ್ಲ. ಇಲ್ಲ, ಇನ್ಶೂರೆನ್ಸು ನಾವೇ ಮಾಡ್ಕೊಡೋದು, ನಮ್ಮದೇ ಇದೇ ಆಗಬೇಕು ಅನ್ನೋ ರೀತಿಲಿ ಅವ್ರು ಇದ್ದಾರೆ. ಹೊರಗಡೆನೂ ಕೂಡ ಮಾಡಿಸ್ಬೋದು, ಇದಕ್ಕೆ ಇವರು ಒಪ್ಪಲ್ಲ. ಆದರೆ ಇರೋದ್ರಲ್ಲಿ ಪರವಾಗಿಲ್ಲ ಅನ್ಕೊಂತೀನಿ. ಆಮೇಲೆ ಇನ್ನೊಂದು ಬರ್ದಿದ್ದಾರೆ ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು. ಇದು ಏನಕ್ಕೆ ಅಂತ ನಾನು ವಿವರಣೆ ಕೇಳಿದ್ರೆ ಅವ್ರು ಹೇಳ್ತಾರೆ ಮೀಟ್ರಿಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಅಂತೆ. ನೋಡಿ, ಇಲ್ಲಿ ಮೇಯ್ನು ಸಮಸ್ಯೆ ಆಗ್ತಾ ಇರೋದು ಮೀಟ್ರು. ಈ ಮೀಟ್ರ್ ದಂಧೆ ನಡೆಸ್ತಿರೋರು ಕೂಡ ಸಂಘಟನೆ ಅವ್ರುಗಳೇ. ಯಾರು ಏನು ಅಂತ ಏನಾದರೂ ಡ್ರೈವರ್ಸ್ಗಳು ಒತ್ತಾಯ ಮಾಡಿದ್ರಿ ಅಂದರೆ ಓಪನ್ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡ್ತೀನಿ, ಅವ್ರನ್ನ ನೀವು ಕೇಳ್ಕೊಳ್ಳಿ. ಯಾಕೆ ಅಂದರೆ ಆಟೋ ಡ್ರೈವರ್ಗಳಿಗೆ ಮೀಟ್ರ್ಗಳು ಏನು ರೇಟು ಸಿಗುತ್ತೆ ಅಂದರೆ ಹೊರಗಡೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ with G S T bill, ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟು ವಿತ್ ಫಿಟ್ಟಿಂಗ್ ಎಲ್ಲ ಸೇರಿದ್ರೆ ಮೂರು ಮೂರು ಸಾವಿರ ರೂಪಾಯಲ್ಲಿ ಮುಗಿಯುತ್ತೆ. ಬ್ಯಾಡವಾ ಐನೂರು ರೂಪಾಯಿ ಎಕ್ಸ್ಟ್ರಾನೇ ಇಟ್ಕೊಳ್ಳಿ, ಮೂರುವರೆ ಸಾವಿರನೇ ತಗೊಳ್ಳಿ. ಆದರೆ ಇಲ್ಲಿ ನೋಡಿ, ಇವ್ರು ಹಾಕಿರೋದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಹಾಕಿದ್ದಾರೆ. ಮತ್ತು ಅದ್ರ ಜೊತೆಗೆ ಏನೋ ಹ್ಯಾಂಡ್ಲಿಂಗ್ ಚಾರ್ಜ್ ಅಂತೆ, ಅಂದರೆ ಆಟೋಗಳನ್ನ ಏನು ಶೋರೂಮ್ಗೆ ತೊಗೊಂಬರ್ತಾರೆ ಟ್ರಾನ್ಸ್ಪೋರ್ಟು, ಅದಕ್ಕೆ ಏಳು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಹಾಕಿ ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಇವ್ರು ಹೇಳೋದೇನು ಅಂದರೆ, ಆಟೋ ಡ್ರೈವರ್ಸ್ಗಳು ಯಾಕೆ ನೀವು ಹೊರಗಡೆ ಡೀಲರ್ಗಳ ಹತ್ರಕ್ಕೆ ಹೋಗ್ತೀರಾ, ಯಾಕೆ ಸಂಘಟನೆಗಳ ಹತ್ರಕ್ಕೆ ಹೋಗ್ತೀರಾ, ಕ್ಯೂರಾಜಿಗೆ ಬನ್ನಿ, ನಾವು ಲೋನ್ಗಳೆಲ್ಲ ಮಾಡಿಸ್ಕೊಡ್ತೀವಿ, ನೀವು ಡೌನ್ ಪೇಮೆಂಟು ಎಷ್ಟು ಹೇಳಿದ್ರೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ, ಅರವತ್ತೈದರಿಂದ ಎಪ್ಪತ್ತು ಸಾವಿರ ತಗೊಂಬನ್ನಿ, ನಾವೇ ಲೋನ್ ಮಾಡಿಸ್ಕೊಡ್ತೀವಿ ಸಿಬಿಲ್ ಚೆನ್ನಾಗಿದ್ರೆ ಅಂತ ಹೇಳ್ತಾರೆ. ಎಷ್ಟೋ ಜನ ಸಿಬಿಲ್ ಇಲ್ಲದೆ ಇರೋದಕ್ಕೆ ನೀವು ಹೊರಗಡೆ ಹೋಗೋದು, ಆಮೇಲೆ ಡೌನ್ ಪೇಮೆಂಟ್ ಅಮೌಂಟ್ ಕಮ್ಮಿ ಇರೋದ್ರಿಂದ ನೀವು ಹೊರಗಡೆ ಹೋಗ್ತೀರಾ. ಅಲ್ಲಿ ಹೋಗೋದ್ರಿಂದ ಏನು ಸಮಸ್ಯೆಗಳಾಗ್ತಾ ಇದಾವೆ ಈ ಮಾಫಿಯಾದಲ್ಲಿ ಅಂತ ಗೊತ್ತಿದೆ. ಅಂದ್ರೆ ಇರೋದ್ರಲ್ಲಿ ಬೆಟರು ಕ್ಯೂರಾಜಲ್ಲಿ ಬೆಟರ್ ಅಂತ ನನ್ಗೆ ಅನ್ನಿಸ್ತಾ ಇದೆ. ಅಂದ್ರೆ ಇದು over all bill, over all ಎರಡು ಐವತ್ತೆಂಟೆ ಇವ್ರನ್ನು ಕೊಡೋದು, ಇವ್ರು ಹೆಂಗ್ ಎರಡು ಐವತ್ತೆಂಟು ಹಾಕ್ತಾರೆ, ಇವರು ಎರಡು ಐವತ್ತೆಂಟೆ ಹಾಕೋದು. ಇದಕ್ಕೆ ಓವರ್ ಆಲ್ ಜಿ ಎಸ್ ಟಿ ಬಿಲ್ ಕೊಡ್ತೀವಿ ಅಂತಾರೆ. ಖಂಡಿತ ತಗೊಳ್ಳಿ. ಆ ಜಿ ಎಸ್ ಟಿ ಬಿಲ್ ಕೊಟ್ರೆ ತಗೊಂಬನ್ನಿ. ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೋದು ಅದು ನಾನು ಇವಾಗ ಹೇಳಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇದು ಎರಡು ಪಾಯಿಂಟ್. ಮತ್ತೆ ಮೂರನೇ ನಾನು ಕೇಳಿದೆ, ಯಾಕೆ ನಿಮ್ಮ ಹತ್ರನೇ ನಾವು ಗಾಡಿನ ಅಂದ್ರೆ ಪಾಸಿಂಗ್ ಮಾಡಿಸ್ಬೇಕು, ಪರ್ಮಿಟ್ಗೆ ಯಾಕೆ ದುಡ್ಡು ಕೊಡಬೇಕು ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಪರ್ಮಿಟ್ಗೂ ಪಾಸಿಂಗ್ಗೂ ರಿಸ್ಕೇ ತಗೊಳಲ್ಲ, ನಾವು ಆ ಗೋಜ್ಗೆ ಹೋಗಲ್ಲ ಅಂತಾರೆ. ಆದ್ರೆ ಬೇರೆ ಶೋರೂಮ್ ಈ ಏಸ್ ಅವರು ಕೂಡ ಆರೂವರೆ ಸಾವಿರ ರೂಪಾಯಿ ಮಾಡ್ತಾ ಇದ್ದಾರೆ. ಯಾರು ಕೂಡ ಪಾಸಿಂಗ್ನ ನೀವೇ ಹೊರಗಡೆ ಯಾರಾದ್ರೂ ಗುರುತು ಪರಿಚಯ ಇರುವಂತ ಬ್ರೋಕರ್ನ ಇಟ್ಕೊಂಡು ಕೆಲಸ ಮಾಡ್ಕೊಂಡ್ರೆ, ಬ್ರೋಕರ್ it ಕೆಲಸ ಮಾಡಿದ್ರೆ ನೀವೇ ಡೈರೆಕ್ಟ್ ಆದ್ರೆ ಒಂದ್ ಸಾವಿರ, ಬ್ರೋಕರ್ it ಕೆಲಸ ಮಾಡಿದ್ರೆ ಇನ್ನೊಂದ್ ಸಾವಿರ ರೂಪಾಯಿ ಎಕ್ಸ್ಟ್ರಾ ತಗೊಬೋದು ಅವ್ರ ಕೂಲಿ ಖರ್ಚು ಅಂತ. ಎರಡ್ ಸಾವಿರ ರೂಪಾಯಿ ನಿಮಗೆ ಪಾಸಿಂಗ್ ಆಗಿ ಆಟೋ ಕೈಗೆ ಸಿಗುತ್ತೆ. ಅದಕ್ಕೆ ಆರ್ ಸಾವಿರ ರೂಪಾಯಿ ಸುರಿತಾ ಇದ್ದೀರಾ, ಆರು ಆರೂವರೆ ಸಾವಿರ. ಐನೂರು ರೂಪಾಯಿ ನೀವೇ ಶಾಂತಿನಗರಕ್ಕೆ ಹೋದ್ರೆ ಪರ್ಮಿಟ್ ಹಾಕೊಡ್ತಾರೆ. ಫಸ್ಟು ಪರ್ಮಿಟ್ ಹಾಕ್ಸ್ಬೇಕು. ಪರ್ಮಿಟ್ಗೆ ಬಂದು ನೀವು ಪ್ರೊಸೀಡಿಂಗ್ ಮಾಡಿ ಆ ಪರ್ಮಿಟ್ ಸಿಗುತ್ತೆ ಅಂತ ನಿಮ್ಗೆ ಅಕ್ಲೈಮೆಂಟ್ ಕಾಪಿ ಕೊಟ್ಟ ಮೇಲೆ ಆಮೇಲೆ ಆಟೋ ತಗೊಳ್ಳೋದು ಕೈ ಹಾಕಿ. ಸುಮ್ಮನೆ ಏಕ್ದಮ್ ಅದೇನು ಮಾಡ್ದೇನೆ ನೀವು ಆಟೋ ತಗೊಂಡು ಪರ್ಮಿಟ್ ಸಿಕ್ಕಿಲ್ಲ ಅಂದ್ರೆ ಅದು ಕಾರಣಕರ್ತರು ನೀವೇ ಆಗ್ತೀರಾ, ಇವರೆಲ್ಲ ಬಚಾವ್ ಆಗ್ತಾರೆ. ಹಂಗಾಗಿ ದಯವಿಟ್ಟು ನೋಡಿ, ಇವರಲ್ಲಿ R T O processing charge ಆಗಲಿ ಪರ್ಮಿಟ್ ರಿಸ್ಕ್ ಆಗಲಿ ಇವ್ರು ತಗೊಳಕ್ ರೆಡಿ ಇಲ್ಲ ಅಂತ ಹೇಳಿದಾರೆ. ಅದನ್ನ ನೀವು ಯಾರಾದ್ರೂ ಮಾಡಿಸ್ತೀವಿ ಅಂದ್ರೆ ನೋಡಿ, ಆರ್ ಟಿ ಓದಲ್ಲಿ ಹೋಗಿ ನೀವೇ ನಿಂತು ಮಾಡಿದ್ರೆ ಒಂದ್ ಸಾವಿರ, ಬ್ರೋಕರ್ it ಮಾಡಿದ್ರೆ ಇನ್ನೊಂದ್ ಸಾವಿರ, ಎರಡ್ ಸಾವಿರ ರೂಪಾಯಿ ಮುಗಿಯುತ್ತೆ. ನೀವೇ ಓಡಾಡ್ಕೊಂಡ್ರೆ ಆರಾಮಾಗಿ ಡಿ ಎಲ್ ಐದಾರು ದಿನದಲ್ಲಿ ನಿಮ್ಗೆ ಡಿ ಎಲ್ ಪರ್ಮಿಟ್ ಸಿಗುತ್ತೆ. ಅಂದ್ರೆ ಒಂದು ಒಂದೂವರೆ ಸಾವಿರ ರೂಪಾಯಲ್ಲಿ ನಿಮ್ಗೆ ಪಾಸಿಂಗ್ ಆಗಿ ಡಿ ಎಲ್ ಕೂಡ ಸಿಗುತ್ತೆ, ಡಿ ಎಲ್ ಪರ್ಮಿಟ್. ಆದ್ರೆ ನೀವೆಲ್ಲ ಆರೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ. ಇದು ಕೂಡ ದಯವಿಟ್ಟು ತಿಳ್ಕೊಳ್ಳಿ. ಯಾರಾದ್ರೂ ಆಟೋ ತಗೊಂತೀವಿ ಅನ್ನೋರಿದ್ರು ದಯವಿಟ್ಟು ಕ್ಯೂರಾಜಲ್ಲಿ ಬಂದು ಭೇಟಿ ಮಾಡಿ. ಆ, ಆದ್ರೆ ಒಂದು, ನೀವು ಇವ್ರು ಏನೇ ಹಾಕಿದ್ರು ಎರಡು ಐವತ್ತೆಂಟು ಎಂಟ್ನೂರ ತೊಂಬತ್ತೆ, ಇದು ಅಷ್ಟೇ ಎರಡು ಐವತ್ತೆಂಟು ಎಂಟ್ನೂರ ತೊಂಬತ್ತೆ. ಇದ್ರದ್ದು ಜಿ ಎಸ್ ಟಿ ಬಿಲ್ ತಗೊಳ್ಳಿ. ನನಗೆ ಮೈನ್ ಅದೇ ಬೇಕಾಗಿರೋದು. ಜಿ ಎಸ್ ಟಿ ಬಿಲ್ಗಳನ್ನ ಬಲ್ಕಾಗೆ ಕೊಡ್ತಾರ, ಸಂತೋಷ ಕೊಡ್ಲಿ. ಕೊಟ್ಟಾದ್ಮೇಲೆ ದಯವಿಟ್ಟು ನಮ್ಮ ಸಂಘಟನೆ ಬಂದು ಭೇಟಿ ಮಾಡಿ. ಎರಡು ಐವತ್ತೆಂಟಕ್ಕೆ ಇವ್ರೇನು bulk G S T bill ಕೊಡ್ತಾರೆ, ಅದ್ರದ್ದು ಏನು ಮಾಡಬೇಕು ಆಮೇಲೆ ಮುಂದಿನ ದಿನಗಳಲ್ಲಿ ತೋರಿಸ್ಕೊಡೋಣ. ಧನ್ಯವಾದ.